Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಚೆರಿ ಹಾಯ್ ಮಾಡು ಚೆರಿ, ಬಾಯಲ್ಲಿ ಹೇಳು ಚೆರಿ. ಸೊ ಇವತ್ತು ಸ್ಯಾಟರ್ಡೆ, ನಾನು ದೀಪು ಚೆರಿ ಮೂರು ಜನ ಚಾಮುಂಡಿ ಬೆಟ್ಟ ಹೋಗ್ತಾ ಇದ್ದೀವಿ. ಇವತ್ತು ಬಕ್ರೀದ್ ಇತ್ತಲ್ಲ, ಸೊ ದೀಪುಗೆ ರಜೆ ಇದೆ. ಆ್ಯಂಡ್ ಯೂಶ್ವಲಿ ಚೆರಿಗೆ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ, ಹಂಗಾಗಿ ಅವನು ಸ್ಯಾಟರ್ಡೆ ಸಂಡೇ ರಜೆಲಿ ಫ್ರೀಯಾಗಿ ಮನೇಲಿರ್ತಾನೆ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬಿಸಿಲಿದೆ ಇವತ್ತು, ತುಂಬ ಬಿಸಿಲು. ನಮ್ಮ ಚೆರಿ ಮುಂದೆ ಕೂರಿಸ್ಕೊಂಡ್ರೆ ನಾನು ಐರನ್ ಮಾಡಿರೋ ಡ್ರೆಸ್ ಎಲ್ಲಾನು ಐರನ್ ಹೋಗಿಸ್ತಾನೆ ಅಂತ ಅವನ್ನ ಹಿಂದಕ್ಕೆ ಕಳ್ಸಿದ್ದೀನಿ ನೋಡಿ. ಚೆರಿಮಾ ಮಾತಾಡು ಚೆರಿಮಾ, ಏ ಅಂತಿದ್ದಾನೆ ಅವ್ನು, ಮಾತಾಡ್ತಾ ಇಲ್ಲ. ಸೊ ನಾವು ಮೂರು ಜನ ಹೋಗ್ತಿದ್ದೀವಿ. ಒಂದು ಪೂಜೆ ಮಾಡಿಸ್ಬೇಕಿತ್ತು. ನೆಕ್ಸ್ಟ್ ವೀಕು ನಮ್ಮ ಚೆರಿ ಬರ್ತಡೇ ಇದೆಯಲ್ಲ, ಸೊ ಅದಕ್ಕೆ ಚಾಮುಂಡಿ ಬೆಟ್ಟದಲ್ಲಿ ಒಂದು ಪೂಜೆ
ನಂದಲ್ಲ, ನಮ್ಮ ಅಮ್ಮಂದು.
ಚಾಮುಂಡಿ ಬೆಟ್ಟದಲ್ಲಿ ಒಂದು ಪೂಜೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಅದಕ್ಕೆ ಇವತ್ತೇ ಹೋಗಿ ವಿಚಾರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ನಂದಲ್ಲ, ನಮ್ಮ ಟ್ಯಾಕ್ಟರ್ದು, ನಮ್ಮ ಪಪ್ಪಂದು.
ಹೋಗು ಚೆರಿ, ಆಯಿತು ಸರಿ ಬನ್ನಿ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ನಾವು. ಈ ವೆಂಕಟೇಶ್ವರ ದೇವಸ್ಥಾನ ನಮ್ಮ ಮನೆಗೆ ತುಂಬ ಹತ್ತಿರ, 3 ಕಿಲೋಮೀಟ್ರು. ಪ್ರತಿ ಸ್ಯಾಟರ್ಡೆ ಎಲ್ಲಿಂದೆಲ್ಲ ಜನ ಬರ್ತಾರೆ ಗೊತ್ತಾ? ಅಂದರೆ ನಾವು ಇಷ್ಟು ಹತ್ರ ಇದ್ರೂ ಹೋಗೋದೇ ಇಲ್ಲ.
ಮಾಡ್ತಾನೆ.
ಚೆರಿ, ಏ ಚೆರಿ, ಏನು ನೋಡ್ತಿದ್ಯಾ?
ನೋಡ್ತಿದ್ದೆ.
ಏನ್ನ?
ರೆಡ್ ಕಲರ್ ಅಂದ್ರೆ ಏನು?
ಯಾವ ರೆಡ್ ಕಲರು ಹೇಳು ನೀನೆ.
ಅದು ಗೊತ್ತಿಲ್ಲ ಏನು.
ನಮ್ಮ ಕಾರಿಗೆ ಏನು ಹಾಕ್ಸೋದು ನಾವು?
ಪೆಟ್ರೋಲು.
ಹಾಂ, ಪೆಟ್ರೋಲ್.
ಪೆಟ್ರೋಲ್.
ಚೆರಿ, ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ರೆಡ್ ಕಲರ್ದಿತ್ತಲ್ಲ ಪೆಟ್ರೋಲ್, ಅದು ಯಾವುದು ಹೇಳು?
ಪವರು.
ಪವರ್ ಪೆಟ್ರೋಲ್ ಏನಕ್ಕೆ ಹಾಕ್ಸೋದು?
ಫುಲ್ ಸ್ಟ್ರಾಂಗ್ ಇರಲಿ ಅಂತ.
ಸ್ಟ್ರಾಂಗ್ ಇರಲಿ ಅಂತನಾ? ಏನು ಕಾರ?
ಹಾ.
ಕಾರ ಫಾಸ್ಟಾಗಿ ಹೋಗ್ಲಿ ಅಂತ.
ಹಾ. ಫಸ್ಟ್ ಆಮೇಲೆ ಬೈಕಿಗುವೆ ಅದು.
ಬೈಕಿಗೆ? ಬೈಕಿಗಿಲ್ಲ, ಕಾರಿಗೆ ಮಾತ್ರ.
ಯಾಕೆ?
ಕಾರಿಗೆ ಮಾತ್ರ. ನಾವು ಚಾಮುಂಡಿ ಬೆಟ್ಟ ಮುಗಿಸಿ ಅಲ್ಲಿಂದ ಒಂದು ಥೈಲ್ಯಾಂಡ್ Shopping ಬಜಾರೋ ಏನೋ ಬಂದಿದೆಯಂತೆ, ಸೊ ರೀಲ್ಸಲ್ಲಿ ಬರ್ತಾ ಇದೆ, ಅಲ್ಲೊಂದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಏನೋ ಇನ್ನೊಂದು ಯಾವ್ದ್ರಿ ಅದು, ಎಕ್ಸಿಬಿಷನ್ ಗ್ರೌಂಡಲ್ಲಿ ನಯಾಗರಾ ಫಾಲ್ಸ್ ಮಾಡಿದಾರಂತೆ, ಅದೊಂದೇನೋ ಸೇಲ್ ಹಾಕಿದ್ದಾರೆ, ಅದೊಂದಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಇವತ್ತು ಫುಲ್ಲು ಬ್ಯುಸಿ, ಇವತ್ತು ಬರೀ ಸುತ್ತೋದು. ಸಂಜೆ ಬೇರೆ ಒಂದು ಮದುವೆಗೆ ಬೇರೆ ಕರೀತಾ ಇದ್ದಾರೆ ನಮ್ಮ ಪಕ್ಕದ ಮನೆ ಆಂಟಿ, ಅದಕ್ಕೆ ಬೇರೆ ಹೋಗಬೇಕು. ನೋಡೋಣ, ಟೈಮ್ ಇದ್ದರೆ ಅದಕ್ಕೆ ಹೋಗ್ತೀನಿ, ಇಲ್ಲ ಅಂದರೆ ಇದೇ ಆಗುತ್ತೆ ಇವತ್ತಿಡೀ. ಆಮೇಲೆ ಫ್ಯಾಷನ್ ಫ್ಯಾಕ್ಟ್ರಿ ಅಲ್ಲಿಗೊಂದು ಹೋಗಬೇಕು, ಬ್ರ್ಯಾಂಡ್ ಫ್ಯಾಕ್ಟ್ರಿ ಇದೆಯಲ್ಲ, ಅಲ್ಲೇನೋ ಸೇಲ್ ಹಾಕಿದ್ದಾರೆ, ಒಂದು ಶೂ ತೊಗೋಬೇಕು ನಾನು, ದೀಪು ತಕ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದೊಂದು ಹೋಗಬೇಕು. ಸೊ ಎಲ್ಲೆಲ್ಲಿಗೆ ಹೋಗ್ತೀವಿ ಎಲ್ಲನೂ ನಿಮಗೆ ತೋರಿಸ್ತೀವಿ.
ಆಮೇಲೆ ನಂಗೆ ಕ್ರಾಸು ಕ್ರಾಕ್ಸು.
ಆಮೇಲೆ ಹಾಂ, ಚಳಿಗೆ ಕ್ರಾಕ್ಸ್ ಅಂತೆ.
ಕ್ರಾಕ್ಸು.
ಅವರಪ್ಪ ಒಂದು ವರ್ಷದಿಂದ ನಿನಗೆ ಕ್ರಾಕ್ಸ್ ತಗೊಡ್ತೀನಿ, ಕ್ರಾಕ್ಸ್ ತಗೊಡ್ತೀನಿ ಅಂತ ಹೇಳಿ ಹೇಳಿ ಅವನಿಗೆ ತಕ್ಕೊಟ್ಟಿಲ್ಲ.
ಪಪ್ಪ ಪ್ಲೀಸ್
ಅದಕ್ಕೆ ಅವನು ಕ್ರಾಕ್ಸ್ ಬೇಕು ಅಂತ ಕೇಳ್ತಿದ್ದಾನೆ. ಅವನಿಗೆ ಕ್ರಾಕ್ಸ್ ಬೇಕಂತೆ, ಸೊ ಕ್ರಾಕ್ಸ್ ತಗೊಡ್ಬೇಕು.
ಪಪ್ಪ, ನಂಗೆ ಕ್ರಾಕ್ಸ್ ತೆಕ್ಕೊಡಿ ಪಪ್ಪ.
ಈ ಸೀಟ್ ಬೆಲ್ಟು ಮೊದಲು ಹಾಕ್ತಿರ್ಲಿಲ್ವಲ್ಲ, ಒಂಥರ ಏನು ಅನಿಸ್ತಿರ್ಲಿಲ್ಲ. ಈಗ ಹಾಕೋಬೇಕಲ್ಲ, ಒಂಥರ ಹಿಂಸೆ. ಇದು ನನಗೆ ಕುತ್ಕೆ ಹಿಂಗೆ ಬಂದ್ಬಿಡುತ್ತೆ, ಏನೋ ಒಂಥರ ಹಿಂಸೆ ಆಗುತ್ತೆ. ಎಲ್ಲರಿಗೂ ಹಿಂಗಾಗುತ್ತೋ ಇಲ್ಲ ನನಗೇನೋ ಏನೋ ಗೊತ್ತಿಲ್ಲ, ನನಗಂತೂ ಸಖತ್ ಹಿಂಸೆ ಇದು ಸೀಟ್ ಬೆಲ್ಟ್. ಅದಕ್ಕೆ ಹಿಂಗಿರೋದನ್ನ ನಾನು ಹಿಂಗೆ ಎಳೆದು ಇಟ್ಕೊಂಡಿರ್ತೀನಿ, ಯಾವುದಾದ್ರೂ ಸಿಗ್ನಲ್ ಬಂದಾಗ ಹಿಂಗೆ ಬಿಡ್ತೀನಿ. ಏನ್ರಿ ನಿಮಗೂ ಹಿಂಗೆ ಹಿಂಸೆ ಆಗುತ್ತಾ? ಅದೇನು ನನ್ನೊಬ್ಳಿಗೆ ಒಂಥರ ಹಿಂಸೆ ಇದು, ಹಿಂಗೆ ಒಂಥರ ಇಲ್ಲಿ ಟೈಟ್ ಕುತ್ತಿಗೆಗೆ ಬಂದ್ಬಿಡುತ್ತೆ. ಏನು ನಾನು ಹೈಟ್ ಇದ್ದೀನಿ ವೆಯ್ಟ್ ಇದ್ದೀನಿ ಅಂತ ನಂಗೆ ಗೊತ್ತಿಲ್ಲ, ನೋಡೋಣ ಹಿಂಗಂತ ಅಂದ್ಕೊಂಡು ಬಿಡೋದು.
ಪಪ್ಪ ಸ್ವಲ್ಪ ಕೆಳಗ್ ಮಾಡಿದ್ರ ಅದನ್ನ.
ಸೊ ಬಿಸಿಲು ನೋಡ್ತಿದ್ರೆ ಮನೇಲಿ ಆರಾಮಾಗಿ ಮಲ್ಗೋಣ ಅನಿಸ್ತಿತ್ತು. ಅನ್ಕೊಬಿಟ್ಟಿದ್ವಲ್ಲ ಇವತ್ತು ಚಾಮುಂಡಿ ಬೆಟ್ಟ ಹೋಗ್ತೀವಿ ಅಂತ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಸೊ ಮಧ್ಯಾಹ್ನ 2 ಗಂಟೆಗೆ ಕ್ಲೋಸ್ ಆಗುತ್ತೆ, ಅದಕ್ಕಿಂತ ಮೊದಲು ಹೋಗಿ ನಾವು ರೀಚ್ ಆಗಬೇಕು. ಈಗ ಮನೆಗೆ ಮನೇಲಿ 12 ಗಂಟೆಗೆ ಹೊರಡೋಣ ಅಂದ್ಕೊಂಡ್ವಿ, 12:45 ಆಗಿದೆ. ಒಟ್ನಲ್ಲಿ ಪೂಜೆ ಅಷ್ಟರಲ್ಲಿ ಹೋಗ್ತೀವಿ. ಹಾಂ, ಬಿಸಿಲು, ಸೆಕೆ ಸೆಕೆ. ಸರಿ, ನಮ್ಮ ಚೆರಿ ವಿಡಿಯೋ ಆನ್ ಮಾಡಿದ ತಕ್ಷಣ ಸೈಲೆಂಟ್ ಆಗೋಯ್ತಾನೆ. ವಿಡಿಯೋ ಆಫಲ್ಲಿದ್ದಾಗ ನಾನೇನೋ ಸುಮ್ಮನಿದ್ದಾಗ ಏನೇನೋ ಮಾತಾಡ್ತಿರ್ತಾನೆ. ಸೊ ಮಾತಾಡೋ ಅಂದರೆ ನೋಡಿ ಮಾತಾಡ್ತಾ ಇಲ್ಲ, ಸುಮ್ಮನೆ ನಿಂತಿದ್ದಾನೆ. ಎಷ್ಟು ಹಠ ಮಾಡ್ತಾನೆ ಅಂದರೆ ಇವನ್ನ ಡೈರೆಕ್ಟಾಗಿ ನೋಡಿದವರು ಗೊತ್ತು ಚೆರಿ ಏನು ಅಂತ, ನಿಮ್ಗಳಿಗೆ ಗೊತ್ತಾಗಲ್ಲ. ಸೊ ಲಾಸ್ಟ್ ಸಂಡೇ ಹಠ ಮಾಡಿ ರಾತ್ರಿ 8:30ಲಿ ಇದಕ್ಕೆ ಮಾಲ್ ಆಫ್ ಮೈಸೂರು ಕರ್ಕೊಬಂದಿದ್ದಾನೆ, ಆಟಾಡಬೇಕು ಆಟಾಡಬೇಕು ಅಂತ. ಮತ್ತು ಸಂಜೆ 5 ಗಂಟೆಯಿಂದ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ಇನ್ನೇನು ಮಾಡೋದು, ರಾತ್ರಿ 8:30ಗೆ ಕ್ಲೋಸ್ ಆಗಿರುತ್ತೆ, ಅಲ್ಲಿ ಪ್ಲೇ ಝೋನ್ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟಿದ್ವಿ ಬೆಳಗ್ಗೆ. ಹಠ ಮಾಡೋಕೆ ಸ್ಟಾರ್ಟ್ ಮಾಡಿದವನು ಏನು ಮಾಡಿದ್ರು ನಿಲ್ಲಿಸ್ಲಿಲ್ಲ. ಲಾಸ್ಟಿಗೆ ಪ್ಲೇ ಝೋನು 8 o'clock close ಅಂತ ಹೇಳಿದ್ರು. ಆಮೇಲೆ ಇನ್ನೆಲ್ಲೂ ಇಲ್ಲ ಅಂದರೆ ಇಲ್ಲ ಮಾಲಲ್ಲಿರುತ್ತೆ ಬನ್ನಿ ಹೋಗೋಣ ಅಂತ ಹಿಂಸೆ ಮಾಡಿ ನಮ್ಮನೆ ಹತ್ರದಿಂದ ಮಾಲ್ ಆಫ್ ಮೈಸೂರಿಗೆ ನಾನು ಚೆರಿ ಇಬ್ಬರೇ ಬಂದು ಅವನ್ನ ಆಟಾಡಿಸ್ಕೊಂಡು ಅವನಿಗೆ ತಿನ್ನಿಸ್ಕೊಂಡು ಮನೆಗೆ 10:30 ಕರ್ಕೊಂಡು ಹೋಗಿದ್ದೀನಿ.
ಏನ್ ತಿಂತ್ರು ಗೊತ್ತಾ?
ಗೊತ್ತಿಲ್ಲ, ಹೇಳ್ಬಾರ್ದು.
ಪೆರಿ ಪೆರಿ ಕಬಾಬು.
ಫ್ರೈಸ್ ತಿಂದ ಅಷ್ಟೇ ಅವನು.
ಅಲ್ಲ, ಚೆರಿ ಚೆರಿ ಕಬಾಬು,
ಚೆರಿ ಚೆರಿ ಕಬಾಬ್, ಚೆರಿ ಚೆರಿ ಕಬಾಬ್ ತಿಂದೆ.
ಪೆರಿ ಪೆರಿ ಕಬಾಬು, ಪೆರಿ ಪೆರಿ ಕಬಾಬ್ ತಿಂದೆ.
ಚೆರಿ ಪೆರಿ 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 ಕಬಾಬ್ ತಿಂದೆ.
ನಿಜ, ಇವ್ರು ಸುಳ್ಳು ಹೇಳ್ತವ್ರೆ.
ನೀ ಏನ್ ತಿಂದೆ?
ಪೆರಿ ಪೆರಿ ಕಬಾಬ್, ಗರಂ ಗರಂ ಕರಾಬ್.
ನಿಜ ಹೇಳು. ಹಾ, ಖರಾಬ.
ಅಲ್ಲ, ಕಬಾಬ್ ಗರಂ ಗರಂ.
ಕಬಾಬ್ ತಿಂದ ಅಂತೆ. ಸೊ ತಿನ್ಸ್ಕೊಂಡು 10:30ಗೆ ಮನೆ ಕರ್ಕೊಂಡು ಹೋಗಿದ್ದೀನಿ ಅವನ್ನ. ಹೋಗ್ತಾ ಮತ್ತೆ ಹೊಟ್ಟೆ ಹಸಿತಿದೆ ಅಂತ. ಸೊ ಯಾವ ಹೋಟೆಲ್ ರೀ ಅದು? ವಾಲ್ಮೀಕಿ ರೋಡಲ್ಲಿ ಶ್ರೀ ಗುರು ಗುರು ಹೋಟೆಲ್ ಇದೆ ಒಂದು, ಶ್ರೀ ಗುರು ಹೋಟೆಲ್, ಗುರು ಟಿಫಾನೀಸ್ ಅಂತ. ಅಲ್ಲಿ 10:30 ರಾತ್ರಿಲಿ ದೋಸೆ ತೆಗ್ಸ್ಕೊಂಡು ಹೋಗಿ, ದೋಸೆ ಅಲ್ಲೇ ತಿಂತೀನಿ ಅಂತ, ಬೇಡ ಲೇಟ್ ಆಗಿದೆ ಅಲ್ಲಿ ಕ್ಲೋಸಿಂಗ್ ಟೈಮ್ ಅಂತ ಹೇಳಿದ್ರು ಅಂದ್ಬಿಟ್ಟು ಪಾರ್ಸೆಲ್ ತಗೊಂಡೋಗಿ ಮನೆಗೆ ಹೋಗಿ ದೋಸೆ ತಿನ್ನಿಸಿ ಮಲಗಿಸಿದ್ದಾಯ್ತು ಇವನ್ನ. ಇವನು ಹಠ ಮಾಡ್ತಾನ, ಸೈಲೆಂಟಾಗಿರ್ತಾನ, ನೀವೇ ಹೇಳಿ ಈಗ ಹೆಂಗೆ ಆಡ್ತಾನೆ ಗೊತ್ತಾ ನಮ್ಮ ಚಿರಿ? ತುಂಬ ಜಾಸ್ತಿ ಆಡಿದ್ರೆ ನೆಕ್ಸ್ಟ್ ಅವನ್ನ ಎಲ್ಲಿಗೆ ಹಾಕ್ತೀನಿ ಗೊತ್ತಾ? ಅವನೇ ಹೇಳ್ತಾನೆ ಕೇಳಿ. ಚಿರಿ ಎಲ್ಲಿಗೆ ಹಾಕ್ತೀನಿ?
ಬೋರ್ಡಿಂಗ್.
ಬೋರ್ಡಿಂಗ್ ಹಾಕ್ತೀವಿ, ಬೋರ್ಡಿಂಗ್ ಅವನ್ನ.
ಪಪ್ಪ ಇಲ್ಲಿ ಕರ್ಕೊಂಡೋಗಿ. ಮಮ್ಮ.
ಏನಮ್ಮ?
ಎಲ್ಲರಂತೆ ಏನ್ ಬುಕ್ ಮಾಡಿದ್ರಿ?
ಇದನ್ನ ಎಂಟರ್ ಆಗದೇ ಒಂದು ಖುಷಿ ಈ ಬೆಟ್ಟನ.
ಮಮ್ಮ. ಏನ್ ಬುಕ್ ಮಾಡಿದ್ರಿ ನೀವು?
ಏನಮ್ಮ?
ರೋಡ್ ದೊಡ್ಡದಾಗಿರೋದಕ್ಕೆ ಹೆಂಗೋ.
ಫುಲ್ ಟ್ರಾಫಿಕ್ ಜಾಮು ಚಾಮುಂಡಿ ಬೆಟ್ಟ. ಸೊ ಸಿಕ್ಕಾಪಟ್ಟೆ ಜನ ಅಂತೆ. ನಾವು ಹತ್ತತ್ರ ಇನ್ನು 4 ಕಿಲೋಮೀಟರ್ ಹಿಂದೆಯಿಂದನೇ ನೋಡಿ ಇಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಆಲ್ಮೋಸ್ಟ್ 10 ಮಿನಿಟ್ಸ್ ಮೇಲಾಯ್ತು ನಾವಿಲ್ಲಿ ನಿಂತು, ಮೂನೇ ಆಯ್ತಾ ಇಲ್ಲ. ನಾವು ಅದಕ್ಕೆ ಟರ್ನ್ ಮಾಡ್ಕೊಂಡು ಮನೆ ಕಡೆಗೆ ಹೋಗೋಣ ಅನ್ಕೋತಿದೀವಿ, ವಾಪಸ್ ಬೇರೆ ಕಡೆ ಹೋಗೋಣ ಅಂತ.
ಪಪ್ಪ, ಕೆಆರ್ಎಸ್ಗೆ ಹೋಗೋದಾ?
ನಾಳೆ ಸಂಜೆ ನಾವು ಮತ್ತೆ ಚಾಮುಂಡಿ ಬೆಟ್ಟ ಬರ್ತೀವಿ. ಎಷ್ಟು ಜನ ಇದ್ದಾರೆ ಅಂದ್ರೆ ನೋಡಿ, ಆ ಕಡೆಯಿಂದ ಬರೋರೆಲ್ಲ ಹೋಗ್ಬೇಡಿ ತಿರುಗಿಸ್ಕೊಂಡು ಹೋಗಿ, ಹೋಗ್ಬೇಡಿ ತಿರ್ಗಿಸ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ.
ಅಲ್ಲೋಡು, ತೀರ್ಸ್ಕೊಂಡು ಹೋಗ್ತಿದಾರಲ್ಲ.
ಆಲ್ಮೋಸ್ಟ್ ಎಲ್ಲ TT ಅವರೆಲ್ಲ ತಿರ್ಗಿಸ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಮುಂದೆನೆ ಒಂದ್ 3-4 ಕಾರ್ ಅವರು ಟರ್ನ್ ಮಾಡ್ಕೊಂಡು ಹೋದ್ರು.
ಅವ್ರ ಟರ್ನ್ ಮಾಡ್ಕೊಂಡು ಹೋಗೋಣ.
ಸೊ ಬಸ್ ಅವರು ಎಲ್ಲ ಹಂಗೆ ಹೇಳ್ತಿದ್ದಾರೆ, ಟರ್ನ್ ಮಾಡ್ಕೊಂಡು ಹೋಗಿ ಆಗಲ್ಲ ಇಲ್ಲಿ ಅಂತ. ನಾವೀಗ ರಿಟರ್ನ್ ಹೋಗಿ ನಾಳೆ ಸಂಜೆ ಮತ್ತೆ ಚಾಮುಂಡಿ ಬೆಟ್ಟ ಬರ್ತೀವಿ.
ಇವ್ರು ಹೇಳ್ತಿಲ್ಲ.
ಓಯ್, ಈಗ ಬೆಟ್ಟಕ್ಕೆ ಹೋಗೋಣ ರಿಟರ್ನ್ ಹೋಗೋಣ?
ರಿಟರ್ನ್ ಹೋಗೋದ?
ಏನ್ ಹೇಳ್ತಿದ್ಯಾ ಪಪ್ಪಂಗೆ ಹೇಳಿ ನೀನು?
ಹಿಂದಕ್ಕೆ ತಗೊಳ್ಳಿ ಅಂದ್ರೆ ಪಪ್ಪ ಹಿಂದಕ್ಕೆ.
ಹಿಂದಕ್ಕೆ ತಗೊಳಕ್ಕೆ ಅಲ್ಲಿ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ನೋಡ್ ಮಗ್ನೆ, ಎಷ್ಟು ವೆಹಿಕಲ್ಸ್ ಇದೆ.
ಹಿಂದೆನೇ ಜಾಗ ಇದೆ.
ಈ ಬಸ್ ಅವ್ರು ಈಗ ಹೋಗ್ತಿದಾರಲ್ಲ, ಇವರು ಹೋಗಿ ತಲುಪಕ್ಕೆ ಇಲ್ಲ ಅಂದ್ರೂ ಒಂದು 3/4 ಗಂಟೆ ಆಗುತ್ತೆ ಮೇಲ್ಗಡೆಗೆ. ಸೊ ನಾವು ಮನೆ ಕಡೆಗೆ ಹೊರಡ್ತೀವಿ. ಅಪ್ಪ ನಮ್ಗೆ ಈ ರಶಲ್ಲಿ ಆಗಲ್ಲ, ತುಂಬ ರಶ್ಶು. 100 ರುಪಿ ಟಿಕೆಟ್ ತೊಗೊಂಡ್ರು ಬೇಗ ದರ್ಶನ ಆಗಲ್ಲ, ಅದರಲ್ಲೂ 1 ಅವರ್ ಮೇಲೆ ನಿಲ್ಲಬೇಕು. ಅದ್ರ ಬದಲು ಮೈಸೂರವರು ಆರಾಮಾಗಿ ಸಂಜೆ ಬಂದರೆ ಚಂದ. ನಾವು ಇವತ್ತು ಸಂಜೆ ಒಂದು ಫಂಕ್ಷನ್ ಅಂದ್ಕೊಂಡು ಬಂದ್ಬಿಟ್ವಿ. ಈಗ ಟರ್ನ್ ಮಾಡ್ಕೊಂಡು ಹೋಗ್ತೀವಿ, ಆಯ್ತಾ ಇಲ್ಲ. ಬಿಸಿಲು, ಟ್ರಾಫಿಕ್ ಜಾಮ್, 2 ಗಂಟೆಗೆ ಬೇರೆ ಕ್ಲೋಸು, ಆಮೇಲೆ 3:30ಗೆ ಓಪನ್ ಆಗೋದು.
2 ಗಂಟೆ ಕ್ಲೋಸು.
ಊಟ ಬೇರೆ ಫುಲ್ ರಶ್ ಇರುತ್ತೆ, ಊಟಕ್ಕೂ ಹೋಗೋಕ್ಕಾಗಲ್ಲ. ಸೊ ಸಾಕಾಯಿತು, ನಾವು ವಾಪಸ್ ಹೋಗ್ತೀವಿ. ಸರಿ ಅಂತೂ ಸಂಜೆ ಬರೋಣ ಅಂತಲೇ ಇದ್ದಿದ್ದು, ನಾವು ಯಾವಾಗಲೂ ಸಂಜೆ ಬರೋದು.
ಏನು ವೆಹಿಕಲ್ ಬರ್ತದವೆ?
ಇವತ್ತೇ ಏನೋ ಬಂದ್ಬಿಟ್ವಿ, ಹಿಂಗಾಯ್ತು.
Back to back, back to back ಬರ್ತಾನೆ.
ರಿಟರ್ನ್ ಹೋಗ್ತಾ ಇದೀವಿ. ಎಲ್ಲ ನೋಡಿ ಟರ್ನ್ ಮಾಡ್ಕೋತಾ ಇದ್ದಾರೆ. ಎಲ್ಲಿಂದ ಗೊತ್ತಾ, ನಾನು 4 ಕಿಲೋಮೀಟರ್ಸ್ ಅಂತ ಹೇಳಿದೆ, ಇವ್ರ ಮಾತು ಕಟ್ಕೊಂಡು ಅದು 4 ಮಿನಿಟ್ಸ್ ಇರೋದಷ್ಟೇ. ಸೊ ಇಲ್ಲಿ ವ್ಯೂ ಪಾಯಿಂಟ್ ಇದೆಯಲ್ಲ, ಅಲ್ಲಿಂದನೂ ಟ್ರಾಫಿಕ್ ಜಾಮ್ ಆಗಿತ್ತು.
1 ಕಿಲೋಮೀಟ್ರು.
ನಾವು ತಿರುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ.
ಪಪ್ಪ ನಿಲ್ಸಿ ಗಾಡಿನ.
ಬಾ.
1.5 ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗಿದೆ. ಸೊ ಸಂಜೆ ಬರೋಣ ಅಂತ ಹೋಗ್ತಾ ಇದೀವಿ.
ಏನ್ ಬರ್ಲಿ ಬರ್ಲಿ.
ಈ ಬಿಸಿಲಲ್ಲಿ ಬಂದ್ವಲ್ಲ ಅನಿಸ್ತಿದೆ ನಂಗೀಗ.
ಥೋ.
ಸರಿಮಾ, ನಾವೀಗ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ Shopping ಫೆಸ್ಟಿವಲಿಗೆ ಬಂದಿದ್ದೀವಿ. ಇದು ಚಾಮುಂಡಿ ವಿಹಾರ್ ಸ್ಟೇಡಿಯಮಲ್ಲಿ ಇದ್ದಿದ್ದು. ಸೊ ಅಲ್ಲಿಗೆ ಬಂದ್ವಿ. ಸೊ ಬರ್ತಿದ್ದಂಗೆ ಸ್ಟಾರ್ಟಿಂಗಲ್ಲಿ 20 ರುಪೀಸ್ ಎಂಟ್ರಿ ಟಿಕೆಟು. ಅದಾದಮೇಲೆ ಇಲ್ಲಿ ಫರ್ನಿಚರ್ಸ್ಗಳೆಲ್ಲ ಇಟ್ಟಿದ್ರು. ಫರ್ನಿಚರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಡಿಸೈನ್ ಎಲ್ಲ ಅಷ್ಟೇ ಚೆನ್ನಾಗಿತ್ತು, ರೇಟು ಸಹ ಅಷ್ಟೇ ಜಾಸ್ತಿ ಇತ್ತು. ಸೊ ಎಲ್ಲನೂ ಕೇಳ್ಕೊಂಡು ಹಾಗೆ ಮುಂದೆ ಬಂದಮೇಲೆ ಇಲ್ಲೊಂದು ಚೇರ್ ನೋಡಿ, ಕೈ ಮೇಲೆ ಕೂತಂಗೆ ಇದು ಸಖತ್ ಚೆನ್ನಾಗಿತ್ತು. ಏನಿಲ್ಲ, 50,000 ಹೇಳ್ದೆ ಅಷ್ಟೇ ಅದಕ್ಕೆ. ಅದಾದಮೇಲೆ ಸ್ಟೋನ್ಸ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ದೀಪು ಕೇಳೆ ರೇಟು ಎಷ್ಟಿದೆ ನೋಡೋಣ, ತೊಗೊಳ್ಳೋಣ, ನಮ್ಮನೆ ಕಾರ್ನರ್ಗಾಗುತ್ತೆ ಅಂದರು. ಅವರೊಂದು 20,000 ಅಂದ್ಕೊಂಡಿರುತ್ತೆ, ಅದು ನೋಡಿದ್ರೆ 65,000 ಹೇಳಿದ್ರು. ಸೊ ಅದು ಬೇಸಿಕ್ ಒಂದು ಚಿಕ್ಕದಕ್ಕೆ. ಅದಾದಮೇಲೆ ಈ ಚೇರ್ಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಯೂನಿಕ್ ಪೀಸ್ ಬೇಕು ಅನ್ನೋರಿಗೆ ಇದು ಇಷ್ಟ ಆಗುತ್ತೆ. ಆ್ಯಂಡ್ ಇದೊಂದು ಹಟ್ಟು ಥರದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ನಮ್ಮ ಶಿವಣ್ಣನ ಹೋಮ್ ಸ್ಟೇಗೆಲ್ಲ ಫಿಟ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಒಂದು ವೀಡಿಯೋ ಮಾಡ್ಕೊಂಡೆ ಇದನ್ನ. ಸೊ ಕುತ್ಕೊಂಡೆಲ್ಲ ಪಾರ್ಟಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅದು.
ये चपाती नहीं है, डोसा मतलब ये चीला है, नॉर्थ इंडियन डिश चीला।
ಚೀಲ.
ಈ ತವ ಅಂತೂ ನನಗೂ ದೀಪು ಸಖತ್ ಇಷ್ಟ ಆಯಿತು. ಇಲ್ಲೇ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಏನೇನು ಮಾಡ್ತಾರೆ ಎಲ್ಲ ನೋಡಿದ್ವಿ. ಬ್ರೆಡ್ ಪಿಜ್ಜಾ ಮಾಡಿದ್ರು, ಕಟ್ಲೆಟ್ ಮಾಡಿದ್ರು, ಆಮೇಲೆ ಪನ್ನೀರ್ ಎಲ್ಲನೂ ಫ್ರೈ ಮಾಡಿದ್ರು ಎಲ್ಲ. ಆಮೇಲೆ ವೆಜಿಟೇಬಲ್ಸ್ ಎಲ್ಲ ನೋಡಿ ಎಲ್ಲನೂ ಕುಕ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ತುಂಬ ಇಷ್ಟ ಆಗಿ ನಾವಿಬ್ಬರು ಫಿದಾ ಆಗಿ ಆ ತವಾನ ತೊಗೊಂಡ್ವಿ.
ಚೆನ್ನಾಗಿದೆ ಸರಿ ಸರಿಮಾ.
ಆಮೇಲೆ ಇಲ್ಲಿ ನೋಡಿ ನಮ್ಮ ಚೆರಿ ಮಸಾಜ್ ಮಾಡ್ಕೋತಾ ಇದ್ದಾನೆ. ಇದು ಸಖತ್ ಚೆನ್ನಾಗಿತ್ತು, ಸಖತ್ ಇಷ್ಟ ಆಯಿತು. ಇದನ್ನ 5,000 ಹೇಳಿದ್ರು. ಒಳ್ಳೆ ಚೆನ್ನಾಗಿ ಮಸಾಜ್ ಆಗ್ತಿತ್ತು. ಒಂದು ಕಾಲು ಗಂಟೆ ಮಸಾಜು ಮಾಡ್ಕೊಂಡ್ವಿ ನಾವಲ್ಲಿ. Shopping ಎಲ್ಲ ಮುಗೀತು ಸಿಂಗಾಪುರ್ ಬಜಾರಲ್ಲಿ, ಅಲ್ಲ sorry, Thailand international shopping festival. So ಮುಗಿಸಿ ಹೋಗ್ತಿದ್ವಿ. ನಾವೇನೇನು ತಗೊಂಡ್ವಿ ಎಲ್ಲಾನು ನಿಮಗೆ ತೋರಿಸ್ತೀನಿ ಕಾರಲ್ಲಿ ಹೋದಾಗ. ನಮ್ಮ ಚೆರಿ ನೋಡಿ ಇಲ್ಲಿ. ಚೆರಿ, ನಮ್ಮ ಚೆರಿಯಲ್ಲಿ ಎಲ್ಲರ ಜೊತೆ ದೇದೋ ಭಯ್ಯ ದೇದೋ ಭಯ್ಯ. ಆಮೇಲೆ ಏನಾದ್ರು ಜ್ಯೂಸ್ ಎಲ್ಲ ಇತ್ತಲ್ಲಿ, ಅದನ್ನ ಇದರ್ ಡಾಲು ಭಯ್ಯ ಇದರ್ ಡಾಲು ಅಂತ. 3:30 ಆಗಿದೆ, ಹೊಟ್ಟೆ ಮಾತ್ರ ಹಸಿತಾ ಇಲ್ಲ ನನಗೂ ಚೆರಿಗೂ. ಯಾಕೆ ಅಂದರೆ ಪ್ರತಿಯೊಂದು ಸ್ಟಾಲಲ್ಲೂ ಎಲ್ಲ ಇದಿರುತ್ತಲ್ಲ, ಸ್ಯಾಂಪಲ್ ಇಟ್ಟಿರ್ತಾರಲ್ಲ ಟೇಸ್ಟಿಗೆ. ಸೊ ಎಲ್ಲ ಟೇಸ್ಟ್ ಕೊಟ್ಟಿದ್ದೆಲ್ಲಾನು ಇಸ್ಕೊಂಡು ಇಸ್ಕೊಂಡು ತಿನ್ಕೊಂಡು ಬಂದಿದ್ದೀವಿ. ಜ್ಯೂಸ್ ಎಲ್ಲನೂ ಕುಡ್ಕೊಂಡು ಏನೇನೋ ಮಾಡ್ತಾಯಿದ್ರು. ಮ್ಯಾಗಿ ತಿಂದ ಒಂದು ಬೌಲು, ಮತ್ತು ನಾನು ಪೀನಟ್ ತಿಂದೆ, ಆಮೇಲೆ ಕಾರ್ನು, ಏನೇನು ಅವ್ರು ಏನು ಮಾಡ್ತಿದ್ರು ಪಾಪಡು ಎಲ್ಲನೂ ಒಂದು ಬಿಡ್ದಂಗೆ ತಿನ್ಕೊಂಡು ಬಂದಿದ್ದೀವಿ ಇಬ್ರು. ಸೊ ಎನರ್ಜಿ ಹಾಗೇ ಇದೆ. ನೆಕ್ಸ್ಟು ಎಲ್ಲಿಗ್ರಿ, ನಯಾಗರ ಫಾಲ್ಸ್ ಮಾಡಿದಾರಂತ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗಿಂತ ಮುಂಚೆ ಏನೋ ಮನೆಗೆ ಬೇಕಾಗಿರೋದು ಒಂದಷ್ಟು ಐಟಮ್ಸ್ಗಳು ಇನ್ನೂ ತುಂಬ ತಗೋಬೇಕು ಅನಿಸ್ತಿತ್ತು, ಬಟ್ ತುಂಬ ಕಾಸ್ಟ್ಲಿ, ಎಲ್ಲ ರೇಟ್ ಜಾಸ್ತಿ. ಆನ್ಲೈನಲ್ಲೇ ಕಡಿಮೆ ಅಂದ್ಕೊಂಡು ಅಲ್ಲೇ ತಗೊಳ್ಳೋಣ ಅಂತ ಸುಮ್ಮನೆ ನೋಡ್ಕೊ ಬಂದ್ವಿ. ಒಂದು ಮ್ಯಾಜಿಕ್ ತವಾ ತಗೊಬಂದಿದ್ದೀವಿ. ಸ್ವಲ್ಪ ಕಾಸ್ಟ್ಲಿ ಆಯಿತು ಅನಿಸ್ತಿದೆ ಈಗ ಬಂದಮೇಲೆ. ನೋಡೋಣ, ಅದು ಯೂಸ್ ಮಾಡಿದ್ಮೇಲೆ ಅದ್ರದ್ದು ರಿವ್ಯೂ ಹೇಳ್ತೀನಿ ನಿಮಗೆ. ಸೊ ಬನ್ನಿ ಈಗ ನಯಾಗರ ಫಾಲ್ಸ್ ಹೋಗೋಣ.
ನಮ್ಮ ಚೆರಿಗೆ ಬೈದೆ ಅಂತ ಮುನ್ಸ್ಕೊಂಡಿದ್ದಾನೆ ನನ್ನ ಜೊತೆ. ಚೆರಿ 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 ಊಟ ಮಾಡು ಅಂದರೆ ಊಟ ಬೇಡವಂತೆ. 4 ಗಂಟೆ ಆಗಿದೆ, ಊಟನೇ ಮಾಡಿಲ್ಲ. ಸುಮ್ಮನೆ ಹಿಂಸೆ ಕೊಡ್ತಾನೆ. ಅದಕ್ಕೆ ಒಂದೇಟ್ ಸರಿ ಕೊಟ್ಟೆ, ಅದಕ್ಕೆ ಮುನ್ಸ್ಕೊಂಡಿದ್ದಾನೆ ನಮ್ಮ ಚೆರಿ. ಅಲ್ಲಿ ನಯಾಗರ ಫಾಲ್ಸ್ ಹೇಳಿದ್ನಲ್ಲ, ಅಲ್ಲಿ ಹೋಗಿದ್ವಿ. ಅದು 3 ಓ ಕ್ಲಾಕಿಗೆ ಓಪನ್ ಅಂತ ಅಲ್ಲಿ ಹಾಕಿದ್ದಾರೆ ಬೋರ್ಡಲ್ಲೆಲ್ಲ, ಬಟ್ 5 ಓ ಕ್ಲಾಕಿಗಂತೆ. 5 ಅಷ್ಟರಲ್ಲಿ ಹೋಗಬೇಕು, ಇನ್ನು 1 ಅವರ್ ಟೈಮ್ ಇತ್ತಲ್ಲ. ಸೊ ನಾವು ಅದಕ್ಕೆ ಒಂದು ರೌಂಡು ನಂದು ನೆಕ್ಸ್ಟ್ ವೀಕಲ್ಲಿ ಏನು 4 ವೀಲರ್ಸ್ ಲೈಸೆನ್ಸ್ ಮಾಡೋಕೆ ಕೊಟ್ಟಿದ್ದೀನಿ. ಸೊ ಟ್ರಯಲ್ ಕೊಡೋಕೆ ಹೋಗಬೇಕು. ಅದಕ್ಕೆ ಕಾರ್ ಓಡಿಸಿ ಸುಮಾರು ದಿನ ಆಯ್ತಲ್ಲ, ಸುಮಾರು ಅಂದರೆ ಲಾಸ್ಟ್ ವೀಕು ಗದ್ಗೆ ತನಕನೂ ಓಡಿಸ್ಕೊಂಡು ಹೋಗಿದ್ದೀನಿ, ಓಡಿಸಿದ್ದೆ. ಬಟ್ ಇಲ್ಲಿ ಒಂದು ರೌಂಡ್ ಓಡಿಸು, ಈ ಒಂದೊಂದು ವಾರಕ್ಕೂ ಟಚ್ ಬಿಟ್ಟೋದಂಗೆ ಆಗತ್ತೆ ನಿನಗೆ ಅಂತ ಹೇಳಿದ್ರು ಅವರು. ಸೊ ಒಂದೆರಡು ರೌಂಡ್ ಕಾರ್ ಓಡಿಸಿ ಆಮೇಲೆ ನಂಜರಾಜ್ ಬಹದ್ದೂರ್ ಚೌಟ್ರಿಲಿ ಹಲಸು ಮತ್ತು ಮಾವಿಂದು ಏನೋ Krushi mela ಹಾಕಿದ್ದಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಈಗ. ಸೊ ಯಾಕೆ ಚೆರಿಗೆ ನಿದ್ದೆ. ಸೊ ಅಲ್ಲಿಗೆ ಹೋಗಬೇಕು ಈಗ. ಅಲ್ಲಿ ಗಾಡಿ ಓಡಿಸಿ ಆಮೇಲೆ ಹೋಗೋಣ. ಸರಿ ಹೋಗೋಣ, ಹಲಸಿನ ಹಣ್ಣು ತಿನ್ನಕ್ಕೆ ಹೋಗೋಣ.
ಹ್ಮ್ ಹ್ಮ್
ಮಾವಿನ ಹಣ್ಣು ಇಲ್ಲೋಡು, ಇಲ್ಲಿ ನೋಡು
ಹ್ಮ್.
ಮನೇಲಿಲ್ವಾ ಮಾವಿನ
ಹೇಳು ನನ್ನ, ಇಲ್ಲೋಡು ಮಮ್ಮ ನೋಡು, ಇಲ್ಲೋಡು ಚೆರಿ ಮಾತಾಡ್ಸಲ್ವಾ? ನಮ್ಮ ಚೆರಿ ಅಂತೂ ಆ ಥೈಲ್ಯಾಂಡ್ Shopping ಬಜಾರ್ ಅದರಲ್ಲೂ ಅಲ್ಲಿ ಒಂದು ಬಿಟ್ಟಿಲ್ಲ, ಎಲ್ಲಾನು ಹಿಡ್ಕೊಂಡು ನಿಂತಿದ್ದ.
ಹಂಗೆ ಆಗಬೇಕು, ಹಂಗೆ ಆಗಬೇಕು.
ಅದು ಬೇಕು ಇದು ಬೇಕು, ಏನು ಮುಟ್ಟಿದೆಲ್ಲ. ಇಷ್ಟು ಸಣ್ಣ ಟಾಯ್ಸ್ ಎಲ್ಲ 250 300, ಅದೇನು ಸುಮ್ಮನೆ ವೇಸ್ಟ್ ಅನಿಸುತ್ತೆ. ನಮ್ಮನೇಲಿ ಒಂದು ರಾಶಿ ಟಾಯ್ಸ್ ಇದೆ, ಅದಕ್ಕೆ ಬೇಡ ಅಂದಿದ್ದಕ್ಕೆ ಅಲ್ಲೊಂದ್ಸತಿ ಮುನ್ಸ್ಕೊಂಡಿದ್ದ. ಇಲ್ಲಿ ಈಗ ಒಡ್ಸ್ಕೊಂಡು ಈಗ ಒಂದ್ಸತಿ ಮುನ್ಸ್ಕೊಂಡು ಕೂತಿದ್ದಾನೆ. ಸೊ ಆಗಾಗ ಮುನ್ಸ್ಕೊಳ್ತಾ ಇರ್ತಾನೆ, ಸೇಮ್ ನನ್ನಂಗೆ, ಸೇಮ್ ನನ್ನಂಗೆ ಮುನ್ಸು ಎಲ್ಲ ಬರ್ತಾ ಇರುತ್ತೆ ನಮ್ಮ ಚೆರಿಗೂ ಆಗಾಗ, ಅಲ್ವಾ ಚೆರಿ?
ಐ ಕೋಟಿ ನಾಟಿಲ್ವಾ ಸುಮ್ಮನಿರು.
ಹೇಗನ್ನಿಸ್ತದೆ ಚರಿ? ಇಲ್ಲಿ ನೋಡು.
ಚೆರಿ ಮಮ್ಮ ಡ್ರೈವಿಂಗ್ ಹೆಂಗ ಅನ್ಸ್ತಿದೆ?
ಯಾಕೆ ಓಕೆ, ಎದುರ್ಕೊಂಡೇನೋ ಕಾಣ್ತಿದೆ.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ? ವೈ ಚೆರಿ?
ಕ್ರಾಸ್ ಆಯ್ತಿದ್ದೀರ ಸ್ವಲ್ಪ.
ಹೇಳ್ಕೊಡು ಹೆಂಗೆ ಅಂತ.
ಇನ್ನು ಸ್ವಲ್ಪ ಕ್ರಾಸ್ ತಗೊಳ್ಳಿ ಮಮ್ಮ, ಇನ್ನು ಸ್ವಲ್ಪ ಇನ್ನು ತಗೊಳ್ಳಿ. ಹಿಂದೆ ಹೋಗ್ಬೇಕಾ? ಅಡ್ಡ ಕಾರ್ ಬಂತು.
ಕಾರ್ಗೆ ಗುರುಸ್ಬಿಡಿ.
ನನಗೆ ಡ್ರೈವಿಂಗ್ ಮಾಡೋಕ್ಕೆ ರೋಡಲ್ಲಿ ಇಷ್ಟ. ಈ ದೀಪು ಎಲ್ಲೆಲ್ಲಾರು ಲೈಸೆನ್ಸ್ ಇಲ್ಲದೆ ಸಿಟಿ ಒಳಗೆ ಕೊಡೋದೇ ಇಲ್ಲ. ಅದಕ್ಕೆ ಲಾಸ್ಟ್ ವೀಕ್ ಗದ್ಗೆ ರೋಡ್ ಹೋಗಿದ್ವಿ. ಅಲ್ಲಿ ಚೆನ್ನಾಗಿ ಓಡಿಸ್ತೀನಿ ಓಡಿಸ್ತೀನಿ ಏನು ಹೇಳಿದ್ರು ಕೊಡಲ್ಲ ಅವರು. ಎಲ್ಲೆಲ್ಲಾರಾಗಲಿ ಕೊಡ್ತೀನಿ ಅಂತಾರೆ. ಸೊ ಅದಕ್ಕೆ ಗ್ರೌಂಡಿಗೆ ಬಂದ್ವಿ. ಈ ಗ್ರೌಂಡಲ್ಲಿ ಫುಲ್ಲು ಕಲ್ಲು, ಇನ್ನೇನು
ತೋರ್ಸು.
ಇಲ್ಲಿ ಸ್ಟ್ರಾಬೆರಿ ಇಲ್ಲಿ.
ಮಾಡೋದು, ಅಲ್ಲೇ ಓಡಿಸ್ದೆ ಹಾಗೇನೆ. ಆಯ್ತು, ಇನ್ನು ಹೊಟ್ಟೆ ಹಸಿದಿದೆ ಅಂತ ನಮ್ಮ ಚೆರಿ ಡ್ರೈ ಸ್ಟ್ರಾಬೆರಿ ತಿಂತಿದ್ದಾನೆ. ಇಲ್ಲಿ ನೋಡಿ ಒಂದಷ್ಟು. ಚಿನ್ನಿ ಬಿಡು, ಕೈ ತೆಗಿ ಮಗು, ಕೊಡ್ತೀನಿ.
ಇದು.
ಇಲ್ಲಿ ಒಂದಷ್ಟು ಡ್ರೈ ಫ್ರೂಟ್ಸ್ಗಳು ತೊಗೊಂಡಿದ್ದೀವೆಲ್ಲ. ಆಪ್ರಿಕಾಟ್ ಇದೆ, ಫಿಗ್ ಇದೆ, ಆಮೇಲೆ ವಾಲ್ನಟ್ ಇದೆ, ವಾಟರ್ಮೆಲನ್ ಸೀಡ್ ಇದೆ, ಸನ್ಫ್ಲವರ್ ಸೀಡ್, ಎಲ್ಲ ಸೀಡ್ಗಳು ಎಲ್ಲ ಇದೆ. ಏನೇನೋ ಹಾಕಿದ್ದಾರೆ, ತಿನ್ಬೇಕೀಗ.